ನಂದು ಒಂದು ಪ್ರಶ್ನೆ ಇತ್ತು. ನಾರ್ಮಲಿ ಸಿನಿಮಾ ನಮ್ಮದು ಲೀನಿಯರ್ ಆಗಿರುತ್ತೆ, ಎ ಆದಮೇಲೆ ಬಿ, ಬಿ ಎ. ಬಟ್ ಇವ್ರೇನು ಮಾಡಿದ್ರೆ ಎ ಇಕ್ಕಿ ಬಿ ಇಲ್ಲಿಟ್ಟು ಸಿ ಇಟ್ಟು ನಮಗೆ ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಿಲ್ಲ. That is the way ನಾವು ಫ್ಯೂಚರ್ ಅಲ್ಲಿ ನಾವು ಮಾಡ್ತಾ ಇರೋದು.
Yes sir.
ನಾವು ಫ್ಲ್ಯಾಶ್ ಬ್ಯಾಕ್ ಹೋಗ್ತೀವಿ, ಫ್ಲ್ಯಾಶಿಂಗ್ ಹೋಗ್ತೀವಿ, ಅಲ್ಲಿ ಕಟ್ ಮಾಡ್ತೀವಿ. ಬಟ್ ನನಗೆ ಒಂದೇ ಒಂದು ರಿಯಲ್ ಆಗಿ ಎಲ್ಲಿ ಲಾಜಿಕಲಿ ಕನೆಕ್ಟ್ ಆಗಿತ್ತೋ ಇಲ್ಲೋ ಅಂತ ಒಂದು ವಿಚಾರ.
ಹ್ಮ್.
ಲಾಜಿಕಲಿ ಕನೆಕ್ಟ್ ಕೆಲವು ಕಡೆ ಆಗಿದೆ,
ಹ್ಮ್ ಹ್ಮ್ ಹ್ಮ್.
ಅದು ಇನ್ನು ಸ್ವಲ್ಪ ಸರಿ ಮಾಡಿದರೆ ಇನ್ನೂ
ಹ್ಮ್ ಹ್ಮ್.
ಬೆಸ್ಟಾಗಿ ಬರ್ತಾ ಇತ್ತು. ನಾನು ನಾನು ಹೇಳೋದು ಅರ್ಥ ಆಯ್ತಾ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಲಾಜಿಕಲಿ ಕನೆಕ್ಟ್ ಆಗ್ತಾ ಇರಲಿಲ್ಲ.
ಹ್ಮ್.
ಯಾವುದೋ ಸೀನ್ ಅಲ್ಲಿ ತನಕ ನಿಂತು ನಿಂತು ಹೋಗುತ್ತೆ. ನೆಕ್ಸ್ಟ್ ಸೀನ್ ಬಂದಾಗ ಆ ಸೀನಿನ ಎಕ್ಸ್ಪ್ಲನೇಷನ್ ಬರ್ತಾ ಇದೆ, ಆ ಸೀನ್ ಎಕ್ಸ್ಪ್ಲನೇಷನ್ ಇನ್ನೊಂದು ಸೀನಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನೀವು ಬೇರೆ ಬೇರೆ ಹಣ ಇರುವ ಜಾಗವನ್ನು ನೋಡಿದ್ರಲ್ಲ, ಅದು ಮಾಡ್ತಾ ಇದ್ದಾರೆ. ಸೊ ಏನಾಗುತ್ತೆ ಗೊತ್ತಾ, ನೋವಿಸಿಯರಿಗೆ ಅಂದರೆ ಹೊಸಬರಿಗೆ ಇದು ಕನ್ಫ್ಯೂಷನ್.
ಹ್ಮ್.
ಯಾಕಂದ್ರೆ ನಾವು ಸೆವೆಂಟೀಸ್ ಏಯ್ಟೀಸಿಂದ ಬರೀ ಲೀನಿಯರೇ ನೋಡ್ಕೊಂಡು ಬಂದಿದ್ದೀವಿ.
ಹ್ಮ್ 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 ಹ್ಮ್.
ಎ ಆದಮೇಲೆ ಬಿ, ಬಿ ಆದಮೇಲೆ ಸಿ, ಇದೇನೇ ನೋಡ್ಕೊಂಡು ಬಂದಿದ್ದೀವಿ. ಕಥೆಯನ್ನು ಸ್ವಲ್ಪನೂ ಅಲ್ಲಾಡ್ಸಿಲ್ಲ. ಈಗ ಆ್ಯಂಗಲ್ ವೈಸ್ ಚೇಂಜ್ ಮಾಡ್ತೀವಿ, direction ವೈಸ್ ಚೇಂಜ್ ಮಾಡ್ತೀವಿ, ಕ್ಯಾಮ್ರಾ ಇಡುವ ಪೊಸಿಷನ್ನು ಚೇಂಜ್ ಮಾಡ್ತೀವಿ. ನೀವು ಹಂಡ್ರೆಡ್ ಆ್ಯಂಡ್ ಏಯ್ಟಿ ಡಿಗ್ರಿ ಅಂದರೆ ಆ ಗ್ರಾಮರೇ ಈಗ ಹೋಗ್ಬಿಟ್ಟಿದೆ.
ಹ್ಮ್. ಹೌದು.
ಈ ಗ್ರಾಮರ್ ಏನು ಗೊತ್ತಾ, what best you can give the audience, ಅದೇ ಗ್ರಾಮರ್. ಅದು ಒಂದು. ಆ ಗ್ರಾಮರಲ್ಲಿ ನಾವು ಅದಕ್ಕೆ ನಾವು ಕ್ಲಾಸ್ಗಳಲ್ಲೂ ಹೇಳ್ತಾ ಇದ್ವಿ, ಇದೇ ಆಗ್ಬೇಕು ಅಂತ ನಿಯಮ ಇಲ್ಲ, ಹೀಗೆ ಮಾಡ್ಬೇಕು. ನಿಮ್ಗೆ ಅನ್ನಿಸ್ತದೆ ಆಸ್ ಎ ಆಡಿಯನ್ಸ್ ಆಗಿ ನಿಮ್ಗೆ ಏನು ಬೇಕು ಅಂತ ಅನ್ನಿಸ್ತದೆ ಅದು ಕೊಡ್ಬೇಕು ನಾವು. ಅದ ಅದು. ಬಟ್ ಒಂದು ಏನಂದ್ರೆ, ನಮ್ಮ ನವರಸ ನಟನ ಅಕಾಡೆಮಿಯಿಂದ ಹೋದ ಈ ಟ್ಯಾಲೆಂಟ್ಗೆ ಎರಡನೇದು ನಾನು thanks ಹೇಳಬೇಕು MaluruSrinivas. ಈ ಹೊಸ ಐಡಿಯಾ ಇದೆಯಲ್ಲ, ವೀಕೆಂಡ್ ಥಿಯೇಟ್ರ್ ವೀಕೆಂಡಲ್ಲಿ
Okay sir.
Film ತೋರಿಸೋದು ತುಂಬ ಒಳ್ಳೆಯದು. ಯಾಕಂದ್ರೆ ನಮ್ಮ ಒಂಬತ್ತು ಜನ ಡೈರೆಕ್ಟರ್ಗಳು shortfilm ಮಾಡಿ ಶಾ ರೇಣುಕಾಂಬದಲ್ಲಿ ರಿಲೀಸ್ ಮಾಡ್ತಾರೆ. ನಾನು ಈಗ ಇವತ್ತು ಒಂದು shortfilm ಮಾಡ್ಕೊಂಡು ಬಂದಿದ್ದೀನಿ. ನಂದು ಕೂಡ ಈಗ ನೆಕ್ಸ್ಟು ಹದಿನೈದು ದಿನದಲ್ಲಿ ತೋರಿಸ್ತೀನಿ. direc ಮಾಡಿಲ್ಲ, ನಾನು ಆ್ಯಕ್ಟ್ ಮಾಡಿದೆ, ನನಗೆ ತುಂಬ ಸ್ಯಾಟಿಸ್ಫೈ ಆಯಿತು. ಬಟ್ ಡೈರೆಕ್ಟರ್ ಕೂಡ ಇದೇ ಇನ್ಸ್ಟಿಟ್ಯೂಟ್ನವರು, ಆದೇಶ್ ಕುಮಾರ್ ಅಂತ, ಮಯೂರ್ ಅಂತ, ಅವರೆಲ್ಲ ಇದೇ ಇನ್ಸ್ಟಿಟ್ಯೂಟ್ನವರು. ಅವರ ಅವ್ರದ್ದೆಲ್ಲ ಏನು ಗೊತ್ತಾ, ರೇಣುಕಾಂಬದಲ್ಲಿ ಶೋ ಮಾಡೋದು ಅಥವಾ ಇನ್ನೊಂದು ಕಡೆ ಮಾಡೋದು. ಬಟ್ ಇಲ್ಲಿ ಇಂಥ ಪ್ರೊವೈಡ್ ಮಾಡಿದ್ದು ಮತ್ತು ಇಂಟ್ರಾಕ್ಷನ್ ಮಾಡಿದ್ದು, ಸೊ ಇದು ಒಂದು ವೆರಿ ಗುಡ್ ಸ್ಟೆಪ್. ನಮ್ಮ ಹುಡುಗರಿಗೂ ಅದು ಒಂದು ಇನ್ಸ್ಪಿರೇಷನ್ ಆಗುತ್ತೆ. ನಾನು shortfilm ಮಾಡಿ ನಾನು ಅವತ್ತೊಂದು ಕತೆ ಹೇಳಿದೆ, ಯಾವುದು ಸಂದೇಶ, ಅದನ್ನು ಇವತ್ತು ನಾನು ಡೈರೆಕ್ಟರ್ ಹತ್ರ ಮಾತಾಡಿದೆ.
ಅದು ಅವರು ಶೂಟ್ ಮಾಡೋಕ್ಕೆ ತಯಾರಿಲ್ಲ, ಏಡ್ಸ್ಬಿಡು. ಸೊ ಅದು ಬರಲಿ, ಎಲ್ಲ ಬರಲಿ, ನೀವು ಕೂಡ ಟ್ರೈ ಮಾಡಿ. ಮಾಲೂರವ್ರಿಗೆ thanks ಅಂತೀನಿ, ಯಾಕಂದರೆ ಇನ್ಸ್ಟಿಟ್ಯೂಷನ್ ಅಂದರೆ ಖಾಲಿ ಕ್ಲಾಸ್ ರೂಮು ಪಾಠ ಅಲ್ಲ, ಓವರ್ ಆಲ್ ಸಿನಿಮಾದಲ್ಲೇ ಮುಳುಗಿರ್ಬೇಕು. ಎಫ್ ಟಿ ಐಯಲ್ಲಿ ಇದ್ದಂಗೆ ಮುಳುಗಿರ್ಬೇಕು. ನಾನು shortfilm ಮಾಡಬೇಕು, ವಸ್ತು ಯೋಚನೆ ಮಾಡಬೇಕು, ಹೊಸದು ತರಬೇಕು. ಅದಕ್ಕೆ ಇಲ್ಲಿ ಪ್ಲ್ಯಾಟ್ಫಾರ್ಮ್ ಈಗ ಸ್ಟಾರ್ಟ್ ಆಗಿದೆ, ಒಳ್ಳೆಯದು. ಹಿಂದಿನ ಒಂದು ಗಾದೆ ಇದೆ, ದೇರಾಯ ದುರುಸ್ತಾಯ, ಲೇಟ್ ಬಂದರು ಕರೆಕ್ಟ್ ಟೈಮಿಗೆ ಬಂದರು ಅಂತ. ಆ ರೀತಿ ಮಾಡಿದ್ದಾರೆ, ಅವರಿಗೆ thanks ಅಂತೀನಿ. ಇವರೆಲ್ಲ ನನ್ನ ಸ್ಟೂಡೆಂಟೇ, ಇವರು ಕ್ಯಾಮ್ರಾಮ್ಯಾನ್. ನೀವು ಚೆನ್ನಾಗಿ ಮಾಡಿದ್ರಿ. ಸುಧೀಂದ್ರ ನನ್ನ ಮನೆ ಹತ್ರನೇ ಇರೋದು, ಯಾವಾಗ ಸಿಗ್ತಾರೆ
ಫಸ್ಟ್ ಆಫ್ ಆಲ್ ಈ ಕಥೆಯ ಒಂದು ರೂವಾರಿ ಯಾರು, ಕ್ಯಾಪ್ಟನ್ ಆಫ್ the ship ಅಂತ ಏನು ಹೇಳ್ತಾರೆ, ಇವೆಲ್ಲ ಅನ್ಕೊಂಡಿದ್ರಲ್ಲ, ಯಾರು?
Direct.
Director. ತುಂಬ ಚೆನ್ನಾಗಿ ಡಾಕ್ಟರ್ ಸರ್ ಹೇಳಿದ್ರು ಅರ್ಥ ಆಗಲಿಲ್ಲ ಅಂತ. ಈಗಿನ ಟೆಕ್ನಾಲಜಿ ಈಗ ಅವ್ರು ಯೂಸ್ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ, Disorder ಮಾಡೋದು, ಕನ್ಫ್ಯೂಸ್ ಮಾಡೋದು.
Sorry.
ಈಗ ನೀನು ಯಾರೋ ಹೇಳ್ತಿದ್ದ ಆಗಲೇ, ನಾನು ಮೊಬೈಲಲ್ಲಿ ನೋಡಿದೆ, ನಿಮ್ಗಾಗಲಿಲ್ಲ, ಆಮೇಲೆ ಇಲ್ಲಿ ನೋಡಿದೆ ಅಂತ ಏನೋ ಹೇಳ್ತಿದ್ರಿ ಅಲ್ವಾ? ಅವ್ರು ಸ್ಕ್ರೀನ್ ಪ್ಲೇ ಮಾಡೋ ಉದ್ದೇಶನೇ ಅದು, ನಿಮ್ಗೆ ಅರ್ಥ ಆಗದೆ ಇದ್ರೆ ಇನ್ನೊಂದ್ಸರಿ ನೋಡ್ಲಿ ಅಲ್ವಾ?
ಅರ್ಥ ಆಗುತ್ತಂತ ಮಾಡ್ತಾರೆ
ಅದು ಈಗಿನ ಟೆಕ್ನಾಲಜಿ, ಈಗಿನ ಒಂದು ಸ್ಕ್ರೀನ್ ಪ್ಲೇ ಮಾಡುವಂಥದ್ದು.
ಟೆಕ್ನಾಲಜಿ.
ಒನ್ ಏಯ್ಟಿ ಡಿಗ್ರಿ ಅದು ಇದು ಅಂತ ಹೇಳ್ತಿದ್ರಿ. ನಾನು ಮೊನ್ನೆನೂ ಕೂಡ ನಿಮ್ಮ ಕ್ಲಾಸ್ ತಗೊಂಡಾಗ ಹೇಳಿದ್ದೆ, ಅದೆಲ್ಲ ಬ್ರೈಟ್ ಮಾಡಾಕ್ಬಿಟ್ಟಿದ್ದಾರೆ ನಮ್ಮ ಉಪೇಂದ್ರ ಸರ್ ಇಂದ ಹಿಡಿದು ಎಲ್ಲ ಸೇರಿ ಬ್ರೈಟ್ ಮಾಡೋದು. ಅದೆಲ್ಲ ಇಂಪಾರ್ಟೆಂಟು. ಏನು ಕಂಟೆಂಟ್ ಹೇಳ್ತಿದ್ದೀರಿ ಅನ್ನೋದೇ ಇಂಪಾರ್ಟೆಂಟು. ರೀಚ್ ಆಯ್ತಾ, ಅವ್ನು ಕತ್ಕೊಂಡು ಹೋದ್ನ, ಅವ್ನು ಕಳ್ತನ ಆಯ್ತಾ, ಇಷ್ಟೇ ಬೇಕಾಗಿ ನಮಗೆ. ಅದು ಅರ್ಥ ಆಯ್ತು ಅವನಿಗೆ. ಅವ್ನು ಯಾಕೆ ಅಲ್ಲಿ ಹೊಗೆ ಬಿಟ್ಟಿಲ್ಲ, ಅವ್ನು ಯಾಕೆ ಹೊರಗೆ ಹೊಗೆ ಬಿಟ್ಟ, ಅದು ಯಾಕೆ ನಂಬರ್ ಪ್ಲೇಟ್ ರೇಟ್ ಆಯಿತು, ಇದೆಲ್ಲ ಇಲ್ಲ. ಅವ್ರು ಮಾಡೋದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ದಾರೆ, ಎಷ್ಟು ಎಫೆಕ್ಟ್ ಹಾಕಿ ಕೆಲಸ ಮಾಡಿದ್ದಾರೆ, ಎಷ್ಟು ಕೆಲಸ ತಗೊಂಡಿದ್ದಾರೆ ಒಬ್ಬ ನಾನ್ ಆರ್ಟಿಸ್ಟ್ ಹತ್ರ ಅನ್ನೋದನ್ನ ಪಾಯಿಂಟ್ ಆಗುತ್ತೆ. ಬಟ್ ಮೂರು ಐಟಮ್ಸ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮ್ರಾಮನ್ ಅಷ್ಟೇ, ನೀವು ಅದೇನು ಕ್ಯಾಮ್ರಾ ಕೊಟ್ಟಿದ್ರಿ, ಅದೇನೋ ಎಪಿಕ್ಕು ಗಿಪಿಕ್ಕು ಅಂತ ಹೇಳಿದ್ರೆ ಏನು ಬೇಕು ಈಗಿನ ಟೆಕ್ನಾಲಜಿಗೆ? ಈಗೆಲ್ಲ ಯೂಸ್ ಮಾಡೋದು ಅದನ್ನೇ, ಬ್ಯಾಕ್ಗ್ರೌಂಡ್ ಬರ್ನ್ ಇರುತ್ತೆ, ಇಟ್ಟವ್ರೆ ವಿಂಡೋಗೆ ಶಾರ್ಟು, ವಿಂಡೋ ಶಾರ್ಟ್ಸ್ ಎಲ್ಲ ಬ್ರೇಕ್ ಡೌನ್ ಇದೆ. ಈಗಿನ ಏನು ಟೆಕ್ನಾಲಜಿ ಇದೆ ಅದನ್ನ ಪ್ರೆಸೆಂಟೇಷನ್ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೆ ನಾವು ಮನಸ್ಪೂರ್ವಕವಾಗಿ ಧನ್ಯವಾದ ಸಲ್ಲಿಸ್ತೀವಿ. ನೀವು ಜಾಸ್ತಿ ಮಾಡಿ ಕೆಲವೊಂದು ಪಾಯಿಂಟ್ಸ್ ಹುಡುಗರು ಹೇಳಿದ್ರು, ಅದೆಲ್ಲ ಸರ್ವೇ ಸಾಮಾನ್ಯ ಹಾಗೆ ಆಗುತ್ತೆ. ಡಬ್ಬಿಂಗ್ ಮಿಸ್ ಆಗಿದೆ, ಅದಾಗಿದೆ, ಇದಾಗಿದೆ, ಎಲ್ಲ ಇದೆ. ಇದ್ರ ಜೊತೆಗೆ ಆ ಸೌಂಡ್ ಎಫೆಕ್ಟ್ನು ಸ್ವಲ್ಪ ಆ್ಯಡ್ ಮಾಡಿಬಿಟ್ಟಿದ್ರೆ ಇನ್ನೊಂದು ಸ್ವಲ್ಪ ಸ್ಪೀಡ್ ಹೋಗ್ತಿತ್ತು.
ಹ್ಞೂ ಹ್ಞೂ
ಫೈಟ್ ಹೊಡಿತೀರಿ, ಪಂಚ್ ಸೌಂಡ್ ಒಂದು, ಅದೇನೋ ಮೊಬೈಲ್ ರಿಂಗ್ ಆಗುತ್ತೆ, ರಿಂಗ್ ಸೌಂಡ್ ಬರಬೇಕು, ಈ ಥರದ್ದೇ ಸಣ್ಣ ಸಣ್ಣ ಮೈನ್ಯೂಟ್ ಪಾಯಿಂಟ್ಸ್ ಇದೆ, ಅದಾಗೆ ಆಗುತ್ತೆ.
ಅದೇ ಅದೇ ಮ್ಯೂಸಿಕ್ ಸ್ಟೋರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರ ಹತ್ರ.
ಅವ್ರ ಹತ್ರ ಇರೋದು ರೆಗ್ಯುಲರ್ ಹಾಕ್ಬಿಡ್ತಾರೆ. ಅದಕ್ಕೆ ಫಾಲಿ ಮಾಡಬೇಕು ಇಲ್ಲ ಲೆಗ್ ತೊಗೊಂಡ್ಬರ್ಬೇಕು ಅಂತ.
ಲೈಬ್ರರಿ ಲೈಬ್ರರಿ ಶಾರ್ಟ್ ಹಾಕ್ಬಿಡ್ತಾರೆ.
ಓವರಾಲ್ ಒಂದು ಸಂತೋಷದ ವಿಷಯ ಏನಂದ್ರೆ, sir Malur sir weekend talkies ಶುರು ಮಾಡಿದ್ರು. ಇದು ನೀವೆಲ್ಲರೂ ಸರ್ಗೆ ಒಂದು ಚಪ್ಪಾಳೆ ಕೊಡಲೇಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ನೋಡಿ, ಯಾವಾಗಲೂ ಒಂದು ಒಂದು ಪ್ರಾಜೆಕ್ಟ್ನ ರೆಡಿ ಮಾಡ್ಕೋತಾರೆ, ಒಂದು ಚಿಕ್ಕದು ಅವ್ರದ್ದೇನೋ ಒಂದು ಸಣ್ಣ ಕನಸಿರುತ್ತೆ, ಅದನ್ನ ಸಾಕಾರ ಮಾಡ್ಕೊಳ್ಳೋಕೆ ಎಲ್ಲ ಒಂದಷ್ಟು ಜನ ಒದ್ದಾಡ್ಕೊಂಡು ಕನ್ವಿನ್ಸ್ ಮಾಡ್ಕೊಂಡು, ಒಂದಷ್ಟು ಜನ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಂಡು, ಹಿಂಗ್ ಮಾಡ ಹಂಗ್ ಮಾಡ ಅಂತ ಒಂದಷ್ಟು ಕಲ್ಪನೆ ಇರುತ್ತೆ. ತೆಗಿಬೇಕಾದ್ರೆ ಬೇರೆ ಏನೋ ಆಗುತ್ತೆ, ಫೈನಲ್ ಔಟ್ಪುಟ್ ಬೇರೆ ಏನೋ ಒಂದು ಸಿಗುತ್ತೆ. ಅದು ಆ ಸಂತೋಷದ ಕ್ಷಣಗಳದೆಲ್ಲ ಫಿಲ್ಮ್ ಮೇಕರ್ಸ್ಗಳಿಗೆ. ಸೊ ಅದನ್ನ ಮಾಡಿ ವೇದಿಕೆ ಸಿಕ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಆಮೇಲೆ ದೊಡ್ಡವ್ರ ಜೊತೆ ಒಂದು ಸಂವಾದ ಇರುತ್ತಲ್ಲ, ಒಂದು ಸಂವಹನ ಇರುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗ್ಬಿಡುತ್ತೆ ಫಿಲ್ಮ್ ಮೇಕರ್ಸ್ಗಳಿಗೆ. Because ಈ ಥರದ ಒಂದಷ್ಟು ಕಾರ್ಯಾಗಾರಗಳು ಅಥವಾ ಈ ಥರದೊಂದು shortfilm screening ಆಗ್ಬೋದು ಅಥವಾ ಒಂದು ಸಂವಾದ ಆಗ್ಬೋದು, ಯಾವಾಗಲೂ ಮುಕ್ತವಾಗಿದ್ದಾಗ ಏನಾಗುತ್ತೆ, ಮಾಡಿರುವಂಥವ್ರಿಗೆ ಒಂದು ಸಣ್ಣ ಖುಷಿ ಇರುತ್ತೆ. ಓಕೆ, ನನ್ನ ನನ್ನ shortfilm ನಮ್ಮ ಸಂಸ್ಥೆಯಲ್ಲಿ ಒಂದು ಸ್ಕ್ರೀನ್ ಆಯ್ತು ಅನ್ನೋ ಸಂತೋಷ ಇರುತ್ತೆ. ಅದು ಅವ್ರ ಬದುಕಲ್ಲೇ ಒಂದು ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ಯಾವಾಗಲೂ. ವೇದಿಕೆ ಅನ್ನೋದು ಬಹಳ ಇಂಪಾರ್ಟೆಂಟು. ಆ ವೇದಿಕೆನ ಇವತ್ತು ಮಾಲೂರ್ ಸರ್ ಶುರು ಮಾಡಿರೋದು ದೊಡ್ಡ ವಿಚಾರ. ಇದು ಅದ್ಭುತವಾಗಿ ಇನ್ನೂ ನಿರಂತರವಾಗಿ ಯಾವತ್ತೂ ನಿಲ್ದೇನೆ ಪ್ರತಿ ವಾರ ಆ, ಸಾಕಷ್ಟು ಜನ ಫಿಲ್ಮ್ ಮೇಕರ್ಸ್ ಇದ್ದಾರೆ, ಅವರೆಲ್ಲರಿಗೂ ಇದು ವೇದಿಕೆಯಾಗಿ ದೊಡ್ಡ ವೇದಿಕೆಯಾಗಿ ನಿರ್ಮಾಣ ಆಗಲಿ ಕರ್ನಾಟಕದಲ್ಲಿ ಅಂತ ನಾನು ಬಯಸ್ತೀನಿ. ಅಂಡ್ shortfilm ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ, ಅವ್ರು ಏನು ಪ್ರಯತ್ನ ಮಾಡಿರಲ್ಲ. ಅಂಡ್ ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೀನಿ. Because ಏನಾಗುತ್ತೆ, ಒಂದು ಪ್ರಯತ್ನನೇ ಮಾಡಿಲ್ಲ ಅಂದ್ರೆ ನಮ್ಮ ಒಳಗಡೆ ಏನಿರುತ್ತೆ ನಮ್ಗೆ ಗೊತ್ತಾಗಲ್ಲ. ನಾನು direct ಮಾಡ್ತೀನ, ನನಗೆ ಆ್ಯಕ್ಟ್ ಮಾಡಕ್ ಬರುತ್ತಾ, ಅಥವಾ ನನ್ನ ಕ್ಯಾಮ್ರಾಮನ್ ಆಗಿ ನನ್ನ ಪ್ರಾಜೆಕ್ಟ್ ನಾನು ಚೆನ್ನಾಗಿ ತೋರಿಸ್ಬೋದಾ, ಸಿ ಆ್ಯಂಗಲ್ಲು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಎಲ್ಲ ಓಕೆ, ಅದೆಲ್ಲ ಬಿಟ್ಬೋಣ, ಬಟ್ ಸ್ಟಿಲ್ ಆ ಪ್ರಯತ್ನ ಇದೆಯಲ್ಲ, ಅದೇ ಗ್ರೇಟ್ ನನ್ನ ಪ್ರಕಾರ. ಸೊ ನಾನು shortfilm ಮೇಕರ್ ಆಗೆಲ್ಲ ಮಾಡ್ಕೊಂಡ್ ಬಂದಾಗ ನಮಗೂ ಗೊತ್ತಿರುತ್ತಲ್ಲ, ಸಣ್ಣ ಪುಟ್ಟದೆಲ್ಲ ಮಿಸ್ಟೇಕ್ಸ್ಗಳು ಗೊತ್ತೋ ಗೊತ್ತಿಲ್ಲ ಆಗ್ತಿರುತ್ತೆ, ಬಟ್ ಓಕೆ ಫೈನ್, ಅದನ್ನ ಫೈನ್ ಟ್ಯೂನ್ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಆಯ್ತಲ್ಲ ಈಗ ತಪ್ಪು ಮಾಡೋದಕ್ಕೆ. ಸೊ ಆ ಥರ ಆ, ಅದನ್ನ ಮಾಡಬಾರ್ದು ಮುಂದೆ ಅಂತ ನಾನು ಎಲ್ರಿಗೂ ಕೇಳ್ಕೊತೀನಿ. Because ನೀವೆಲ್ಲರೂ ಮುಂದೆ ಫ್ಯೂಚರ್ಗೆ ನಮ್ಮ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿದ್ದೀರಾ, ಆ, ಕರ್ನಾಟಕ ಅಷ್ಟೇ ಅಲ್ಲ ಭಾರತನ ರೆಪ್ರೆಸೆಂಟ್ ಮಾಡಕ್ ಹೋಗ್ತಿದ್ದೀರಾ. ಸೊ ಹಾಗಾಗಿ ನೀವೆಲ್ಲರೂ ಯಾವುದೇ ಥರ ಸಿನಿಮಾ ಏನೆಲ್ಲ ಪ್ರತಿಯೊಂದು ಪ್ರತಿಯೊಂದು ವಿಚಾರದಲ್ಲೂ, ಅಂದ್ರೆ ಸ್ಕ್ರೀನ್ ಪ್ಲೇ ಆಗ್ಬೋದು, ಸಿನಿಮಾಟೋಗ್ರಫಿ ಆಗ್ಬೋದು, Acting ಆಗ್ಬೋದು, ಪರ್ಫಾರ್ಮೆನ್ಸ್ ಆಗ್ಬೋದು, ಯಾವತ್ತೂ ನೀವು ತಪ್ಪು ಮಾಡಬೇಡಿ. Because ನೀವೆಲ್ಲ ಕಲ್ತಿರೋರು, ಅಂದ್ರೆ ಫಿಲ್ಮ್ ಸ್ಕೂಲಲ್ಲಿ ಕಲ್ತಿರೋರು ಯಾವತ್ತೂ ತಪ್ಪು ಮಾಡಕ್ ಹೋಗ್ಲೇಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ರಿಗೂ. Because ಒಂದು ಅರ್ಧ ದಿನ ಅಥವಾ ಒಂದಿನ ಲೇಟ್ ಆದ್ರೂ ಪರವಾಗಿಲ್ಲ, ಸ್ಮಾಲ್ ಮಿಸ್ಟೇಕ್ಸ್ಗಳು ಯಾರು ಕಂಡುಹಿಡಿದ್ರಲ್ಲ ಇನ್ ಯಾವತ್ತೂ ಫ್ಯೂಚರ್ ಆಗಬಾರ್ದು ಅಂತ ಶಪಥ ಮಾಡಿ ಪ್ಲೀಸ್. Because ನಾವೆಲ್ಲ ಫ್ಯೂಚರ್ಗೆ ಏನಂದ್ರೆ, ಸರ್ದು ಸುಮಾರು ಎಂಟು ವರ್ಷದಿಂದ ಈ ಸಂಸ್ಥೆ ನಡೆಸ್ತಿದ್ದಾರೆ ನೋಡಿ, ಎಷ್ಟೋ ಕಲಾವಿದರುಗಳು ಹೊರಗಡೆ ಬಂದಿದ್ದಾರೆ, ಸಿನಿಮಾದಲ್ಲಿ, ಸೀರಿಯಲಲ್ಲಿ ನಟರುಗಳಾಗಿದ್ದಾರೆ, ನಿರ್ದೇಶಕರಾಗಿದ್ದಾರೆ. ಅವರೆಲ್ಲ ಏನಂದ್ರೆ ಬರೀ ಇದೊಂದು ಸಂಸ್ಥೆ ಅಲ್ಲ, ಇದು ಜಗತ್ತನ್ನ ಪ್ರತಿಬಿಂಬಿಸುವಂತ ಎಷ್ಟೋ ಕಲಾವಿದರುಗಳನ್ನ, ನಿರ್ದೇಶಕರ ಏನು ರೆಡಿ ಮಾಡ್ತಿರುವಂಥ ದೇವಸ್ಥಾನ ಇದ್ದಂಗೆ. ಸೊ ಹಾಗಾಗಿ ಇಲ್ಲಿಂದ ಹೋಗುವಂಥ ಯಾವ ವಿದ್ಯಾರ್ಥಿಗಳಿರ್ತಾರಲ್ಲ ಕಲ್ತ್ಕೊಂಡು, ಅವ್ರನ್ನ ಆದಷ್ಟು ತಪ್ಪನ್ನ ಅವಾಯ್ಡ್ ಮಾಡಿ. Because ಯಾರೊಬ್ರು ಬೆರಳು ಮಾಡಿ ತೋರಿಸ್ಬೋದಲ್ಲ ನಮಗೆ, ಅಲ್ವಾ? ಸೊ ಇಷ್ಟೊಂದೆಲ್ಲ ಟೀಚರ್ಸ್ಗಳೆಲ್ಲ ಎಫರ್ಟ್ ಹಾಕಿರಲ್ಲ, ನಿಮ್ಗೆಲ್ಲ ಮಾಡ್ಕೊಡ್ತಿರ್ಬೇಕಾದ್ರೆ ನಿಮ್ಮ ಎಫರ್ಟು ಒನ್ is to hundreds ಅಲ್ಲಿ ಇರಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. And first of all, Sudakaa weekend talkies ಮೆಮೊರಿಯಲ್ಲಿ ಉಳಿಯುತ್ತೆ, because ಅವ್ರದ್ದು ಫಸ್ಟ್ ಸ್ಕ್ರೀನಿಂಗು ಆ್ಯಂಡ್ ಇಲ್ಲಿಯವರ ವಿದ್ಯಾರ್ಥಿ ಕೂಡ ಆಗಿರೋದ್ರಿಂದ ಅವರೆಲ್ಲರಿಗೂ ಒಂದು ಅಭಿನಂದನೆ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಮೀನ್ ಮೇಲೆ ಈ ವಾರದಿಂದ ಶುರು ಆಗ್ತಿರೋದ್ರಿಂದ ನೀವೆಲ್ಲ ಯಾರು ವಿದ್ಯಾರ್ಥಿಗಳಿದ್ದೀರಾ ಈ ವಾರದಿಂದ, ನಿಮ್ಮೆಲ್ಲರಿಗೂ ಒಂದು ಸದಾವಕಾಶ ಇದು. ನೋಡಿ, ಎಷ್ಟೋ ಜನ ಫಿಲ್ಮ್ ಮೇಕರ್ಸ್ಗೆ ಕನೆಕ್ಟ್ ಆಗೋದಕ್ಕೆ, ಅವ್ರು ಮಾಡಿರುವಂಥ ಒಂದು ಕಥೆಗಳ ಬಗ್ಗೆ ಡಿಸ್ಕಷನ್ಸ್ ಮಾಡೋದಕ್ಕೆ, ಅವ್ರ ಜೊತೆ ಇಂಟ್ರಾಕ್ಷನ್ಸ್ ಮಾಡೋದಕ್ಕೆ ಒಂದು ಒಳ್ಳೆ ವೇದಿಕೆ. ಸೊ ಹಾಗಾಗಿ ನೀವೆಲ್ಲರೂ ಇನ್ನೂ ಕಲಿತಿರೋರೆಲ್ಲ ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಪ್ರತಿ ಶನಿವಾರ ಬನ್ನಿ. ಆ, ಹೊಸ shortfilm ಎಲ್ಲ ಮಾಡಿರ್ತಾರೆ, ಅವ್ರದನ್ನ ನಿಮ್ಮ ಸ್ಟೇಟಸಲ್ಲಿ ಮತ್ತು ನಿಮ್ಮ ಅದು ವಾಟ್ಸಪ್, ಫೇಸ್ಬುಕ್ ಎಲ್ಲ ಕಡೆನೂ ಶೇರ್ ಮಾಡಿ, ಸೊ that ಅವ್ರಿಗೊಂದು ಹೆಲ್ಪ್ ಆಗುತ್ತೆ. ಸೊ ಇನ್ನೊಂದಷ್ಟು ಮಾಡೋದಕ್ಕೆ ಅವ್ರಿಗೆ ಉತ್ತೇಜನ ಸಿಗುತ್ತೆ. ಯಾಕಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಯಾವುದೇ ಥರದ ಒಂದು ಪ್ರಾಜೆಕ್ಟನ್ನು ನಾವು ಮುಂದೆ ತಗೊಳಕ್ಕಾಗಲ್ಲ. ಇವತ್ತು ಕಷ್ಟ ಇದೆ, ನಿಮಗೆ ಗೊತ್ತು, ಪಬ್ಲಿಸಿಟಿ ಪ್ರಮೋಷನ್ಸ್ ಆಗಲ್ಲ. ಶಾರ್ಟ್ ಫಿಲ್ಮ್ಸ್ಗಳಿಗೆ ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ. ಯಾರೊಬ್ರು ಮಾಡ್ತಿದ್ದಾರೆ, ಚೆನ್ನಾಗಿದೆ, ಪ್ಲೀಸ್ ಒಂದು ಶೇರ್ ಮಾಡಿ, ಏನಾಗಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ ನಿಮ್ಮ ಸ್ಟೇಟಸಲ್ಲಿ, ಯಾರೋ ಒಬ್ರಿಗೆ ನೋಡ್ತಾರೆ, ಅದೆಲ್ಲೋ ಏನೋ ರೀಚ್ ಆಗುತ್ತೆ, ಏನೋ ಒಂದು ಒಳ್ಳೇದಾಗುತ್ತೆ ಅಲ್ವಾ? ಈ ಬರೀ ಒಂದು ಶೇರಿಂಗ್ ಅಲ್ಲಿ ಒಂದು ಒಳ್ಳೆ ಕೆಲಸ ಮಾಡೋಣ ಅಂದ್ರೆ ಆರಾಮ ಮಾಡೋ ಮಾಡ್ಬೋದು ಅಂತ ನಾನು ಅನ್ಕೋತೀನಿ. ಓಕೆನಾ? ಮಾಡ್ತಿರಲ್ಲ?
Yes sir.
Please ಮಾಡಿ. ಆ, ನಮ್ಮ ನವರಸನ ಪೇಜಲ್ಲೂ ನಟನ ಅಕಾಡೆಮಿ ಪೇಜಲ್ಲೂ ಒಂದಷ್ಟು ಇವಾಗ ವಿಡಿಯೋ ಕ್ಲಿಪ್ಸ್ ಎಲ್ಲ ಇದೆ, ಅದನ್ನೆಲ್ಲ ಹಾಕ್ತೀವಿ. ಅದನ್ನು ಕೂಡ ನಿಮ್ಮ ಸ್ಟೇಟಸಲ್ಲಿ ಹಾಕಿ ಶೇರ್ ಮಾಡಿ, ತುಂಬ ಜನಕ್ಕೆ ರೀಚ್ ಆಗಲಿ, ತುಂಬ ಜನ ಇಲ್ಲಿ ಬರುವಂಥ ಒಂದು ಸ್ಥಳ ಆಗಲಿ ಅಂತ ನಾನು ಮನಸ್ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. Thank you.
ಒಳ್ಳೇದಾಗ್ಲಿ, ಬೇಗ ಡೈರೆಕ್ಟ್ ಆಗು.